ಪಕ್ಷದ ಗೌರವ ಸ್ವಾಭಿಮಾನ ಉಳಿಸ್ತಾನೆ ಅವನೇ ನಾಯಕ. ಸ್ಟೇಜ್ ಮೇಲೆ ಕೂತ್ಕೊಳ್ಳೋದು ನಾವ್ಯಾರು ನಾಯಕರಲ್ಲ. ಇದು ನನ್ನ ವೈಯಕ್ತಿಕವಾದಂತ ಅನುಭವ. ವೇದಿಕೆಯಲ್ಲಿ ನಾನು, ರಮಾನಾಥ್ ರೈ, ಅಭಯ್ ಜೈನ್, ಅಭಯ್ ಕುಮಾರ್ ಜೈನ್, ಅಭಯ್ ಚಂದ್ರ ಜೈನ್, ನಮ್ಮ ಸೊರ್ಗೆ, ನಾವೆಲ್ಲ ಇದ್ದೇವೆ. ರಾಜೀವ್ ಗಾಂಧಿ ಅವರು ಒಂದಿನ ಒಂದು ಮಾತು ಹೇಳಿದ್ರು. ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದೆ ನಾನು. 73, 74ನೇ ತಿದ್ದುಪಡಿ ಸಂದರ್ಭದಲ್ಲಿ ನಾನು ಕೇಳಿದೆ, ಯಾಕೆ ಇದು ಅವಶ್ಯಕತೆ ಏನಿದೆ ಅಂತೇಳಿ. ನಮ್ಮಲ್ಲಾಗಲೇ ಇತ್ತು. ಅವರು ಪ್ರಧಾನಮಂತ್ರಿಗಳಾಗಿದ್ದರು. ಜಯಪ್ರಕಾಶ್ ನಾರಾಯಣ್ ಅವರ ಒಂದು ಜಾಗ ಅದು, ಅವರ ಹೆಸರಿನಲ್ಲಿದ್ದಂಥ ಒಂದು ಟ್ರೈನಿಂಗ್ ಸೆಂಟರ್. ಅಲ್ಲಿ ಕೇಳಿದೆ, ಮಣಿಶಂಕರ್ ಅಯ್ಯ ಅವರೆಲ್ಲ ಬಂದಿದ್ರು, ವೀರಪ್ಪ ಮೊಯ್ಲಿ ಅವರು ಇದ್ರು. ಕೇಳಿದಾಗ ಹೇಳಿದ್ರು, ಈಗೆಲ್ಲ ಕಾಲೇಜ್ ಎಲೆಕ್ಷನ್ಸ್ ಎಲ್ಲ ನಿಂತೋಗ್ಬಿಟ್ಟಿದೆ, ಈ ದೇಶಕ್ಕೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪಂಚಾಯತಿಯಿಂದ ಪಾರ್ಲಿಮೆಂಟ್ ವರೆಗೂ ನಾಯಕರು ಬೇಕು. A leader is one create leaders, not followers ಅಂತೇಳಿ. ಹಂಗೆ ವೀರಪ್ಪ ಮೊಯ್ಲಿ ಅವರು 85ರಲ್ಲಿ ಅವ್ರಿಗೆ ಸಿಕ್ಕಿದಂತ ಅವಕಾಶದಲ್ಲಿ, ಈಗ ಯಾರು ನನ್ನ ಹೆಸರು ಹೇಳದ್ನಲ್ಲ, ಸುಮಾರು 45 ಜನ ಯಂಗ್ಸ್ಟರ್ಸ್ಗೆ, ನಿಮ್ಮ ಜಿಲ್ಲೆಯಲ್ಲೂ ಕೂಡ ಅವತ್ತು 7-8 ಜನ ಯಂಗ್ಸ್ಟರ್ಸ್ ಎಲ್ಲರೂ ಕೂಡ, ಅಂದ್ರೆ ಅವಿಭಾಗ ಜಿಲ್ಲೆಯಲ್ಲಿ ಎಲ್ಲರೂ ಕೂಡ ವಿಧಾನಸಭೆಗೆ ಸ್ಪರ್ಧೆ ಮಾಡಿ MLAಗಳಾಗಿ ಮಂತ್ರಿ ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟವರು ಇಡೀ ರಾಷ್ಟ್ರದಲ್ಲಿ ವೀರಪ್ಪ ಮೊಯ್ಲಿ ಅವರನ್ನ ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಹೇಳಿದ್ದು ಸತ್ಯ. ಅವ್ರ ಊರಿನಲ್ಲಿ ಬಂದು ನಾನು ಅವ್ರ ಶಿಷ್ಯ ಗುರುವಿಗೆ ನಮಸ್ಕಾರ ಸಂಸ್ಕಾರ ಮಾಡೋದು, ಅಭಿನಂದನೆ ಮಾಡೋದು ನನಗೂ ಕೂಡ ಬಹಳ ಮುಜುಗರ. ಆದ್ರೆ ನಿಮ್ಮ ಮಗ, ನಾನು ಕೂತಿರುವಂತ ಸ್ಥಾನ ಪಕ್ಷದ ಅಧ್ಯಕ್ಷ ಸ್ಥಾನ, ಸೊ ಅದರಿಂದ ಬಹಳ ಸಂತೋಷದಿಂದ ಅವರಿಗೆ ತುಂಬು ಹೃದಯದಿಂದ ಅಭಿನಂದಿಸಿದ್ದೇನೆ, ಶುಭ ಹಾರೈಸಿದ್ದೇನೆ. ಇನ್ನು ಹೆಚ್ಚಿಗೆ ಅವರಿಗೆ ಜನರ ಸೇವೆ ಮಾಡುವಂತ ಅವಕಾಶ, ಸೌಭಾಗ್ಯ, ನಿಮ್ಮೆಲ್ಲರ ಆಶೀರ್ವಾದ ಸದಾ ಇರಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ನಾನು ಬಯಸ್ತೇನೆ. ಬಂಧುಗಳೇ, ಮಾರ್ಚ್ 11ನೇ ತಾರೀಕು ಅಂದ ತಕ್ಷಣ ನನಗೆ ಸೋನಿಯಾ ಗಾಂಧಿಯವರು ಫೋನ್ ಮಾಡಿ, ನೀನು Congress ಪಕ್ಷದ ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕು ಅಂತೇಳಿ ಫೋನ್ ಮಾಡಿ ತಿಳಿಸಿದ್ರು. ಅನೌನ್ಸ್ಮೆಂಟ್ ಆಯ್ತು. ಇಲ್ಲಿಗೆ 5 ವರ್ಷ ಹತ್ತತ್ರ ಬರ್ತಾ ಇದೆ.
ಬಹಳ ಕಷ್ಟದಲ್ಲಿ ಜವಾಬ್ದಾರಿಯನ್ನ ತೆಗೆದುಕೊಂಡೆ. ದಿನೇಶ್ ಗುಂಡೂರಾಯರು ಅವರು ನೈತಿಕವಾದ ಹೊಣೆಯನ್ನು ಹೊತ್ತು ಎಲ್ಲ ನಮ್ಮ ಅಸೆಂಬ್ಲಿ ಬೈ ಎಲೆಕ್ಷನ್ಗಳನ್ನೆಲ್ಲ ನಾವು ಸೋತಿದ್ದು. siddaramaiah ನವರು ಕೂಡ ವಿರೋಧ ಪಕ್ಷದ ನಾಯಕರಾಗಿದ್ದರು. ಅವರು ಕೂಡ ಜವಾಬ್ದಾರಿ ಎತ್ಕೊಂಡು ಅವರು ರಾಜೀನಾಮೆಯನ್ನು ಕಳಿಸಿದ್ರು. ಈ ಮಧ್ಯದಲ್ಲಿ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಇಲ್ಲ, ನೀನೇ ಪಕ್ಷದ ಅಧ್ಯಕ್ಷ ಆಗ್ಬೇಕು ಅಂತೇಳಿ ನನಗೆ ಮತ್ತು ವಿರೋಧ ಪಕ್ಷದ ನಾಯಕ siddaramaiah ನವ್ರನ್ನ ಮರು ಆಯ್ಕೆ ಮಾಡಿ ಅವರಿಗೆ ಕಳಿಸ್ಕೊಟ್ರು. ಅಲ್ಲಿಂದ ಇಲ್ಲಿವರೆಗೂ ನಾವು ನಡ್ಕೊಂಡು ನಾವು ಬಂದಿದ್ದೇವೆ. ನಮ್ಮ ಕಾಪು ನಮ್ಮ ಪಕ್ಷದ ಮುಖಂಡರು ಸುಧೀರ್ ಮುರಳಿ ಅವರು ಒಂದು ಮಾತು ಹೇಳಿದ್ರು. ಇಲ್ಲಿ ನಾನು ಬರ್ಬೇಕಾದ್ರೆ ನನಗೆ ದೊಡ್ಡ ಸ್ವಾಗತವನ್ನ, ಅದ್ಯಾವುದೋ ಗಂಡು ಭೂಮಿ, ನಾಡಿನ ಭೂಮಿ, ಏನ್ ಭೂಮಿ, ಹಿಂದುತ್ವದ ಭೂಮಿಗೆ ಸ್ವಾಗತ ಮಾಡ್ತಾ ಇದೀವಿ ಅಂತೇಳಿ ನನಗೆ ಸ್ವಾಗತ ಕೋರಿದ್ರು ಅಂತ ತಿಳಿಸಿದ್ರು. ಅದಕ್ಕೆ ಅವ್ರು ಬಹಳ ಚೆನ್ನಾಗಿ ಅದಕ್ಕೆ ಉತ್ತರವನ್ನ ಕೊಟ್ಟಿದ್ದಾರೆ. ನಾನು ಅದಕ್ಕೆ ಹೆಚ್ಚಿಗೆ ನಾನೇನು ಹೇಳಲಿಕ್ಕೆ ನಾನು ಹೋಗುದಿಲ್ಲ. ಅವ್ರು ಬಿಡಿ, ಫಸ್ಟ್ ಅವ್ರ ಮನೇನ ರಿಪೇರಿ ಮಾಡ್ಕೊಳ್ಳಿ, ರಿಪೇರಿ ಮಾಡ್ಕೊಳ್ಳಿ. ಅವ್ರು ಹೇಳ್ದಂಗೆ ಅವ್ರು ಯಾಕೆ ರಾಜೀನಾಮೆ ಕೊಟ್ರು ಅನ್ನೋದು ಕೂಡ ನಮ್ಮ ನಿಮ್ ಕ್ಷೇತ್ರದ ಜನತೆಗೆ ತಿಳಿಸಿ. ಅವ್ರ ಪಕ್ಷದಲ್ಲಿ ನಾವ್ ಏನ್ ಮಾಡ್ದು ಅಂತ ಹೇಳಿ, ಅವರು Congress ಪಾರ್ಟಿ ಏನ್ ಮಾಡಿದೆ, BJP ಅವರು ಏನ್ ಮಾಡಿದ್ದಾರೆ ಅಂತ ಹೇಳಿ ಇದು ಸುಮ್ಮನೆ ಅಲ್ಲೆಲ್ಲ ಸ್ಟೇಟ್ಮೆಂಟ್ ಕೊಟ್ರು ಆದ್ರು. ನಾನು ಸುಧೀರ್ಗೆನೆ ಇಲ್ಲಿ ಹೇಳ್ತೀನಿ, ಇಲ್ಲಿ ಇದೇ ಒಂದು ವೇದಿಕೆಯಲ್ಲಿ ಫಿಕ್ಸ್ ಮಾಡೋಣ. ಅಲ್ಲ, ನಮ್ ಸುಧೀರ್ಗೆ ಹೇಳ್ತೀನಿ, ಒಂದ್ ಕಡೆ ಸುನೀಲ್ ನಿಂತ್ಕೊಳ್ಳಿ, ಒಂದ್ ಕಡೆ ಸುಧೀರ್ ನಿಂತ್ಕೊಳ್ಳಿ. ಈ ರಾಜ್ಯದ ಜನತೆ ತೀರ್ಮಾನ ಮಾಡ್ಲಿ. ನಾನೇನು ಬಂದದಕ್ಕೆ ಉತ್ತರ ಹೇಳ್ಬೇಕಾಗಿಲ್ಲ, ನಮ್ಮ ಸುಧೀರೇ ಸಾಕದಕ್ಕೆ. ನಮ್ಮ ಇತಿಹಾಸ ಏನ್ ಮಾಡಿದೆ, ಏನ್ ಕೊಟ್ಟಿದೆ ಈ ದೇಶದಲ್ಲಿ. ಈಗ ವೀರಪ್ಪ ಮೊಯ್ಲಿಯವರು ಮನಮೋಹನ್ ಸಿಂಗ್ ಅವರ ಮುಖ್ಯಮಂತ್ರಿ ಆಗಿದ್ದ, ಇದು ಪ್ರಧಾನಮಂತ್ರಿ ಆಗಿದ್ದ ಇದ್ರು. ಆಗ ಏನ್ ಕೊಟ್ರು? ಆಹಾರ ಭದ್ರತೆ ಕಾಯ್ದೆ, ಉದ್ಯೋಗ ಖಾತ್ರಿ ಯೋಜನೆ, free education, right to education, right to information. ನಮ್ಮ ಅರಣ್ಯ ಇಲಾಖೆಯಲ್ಲಿ ಎಲ್ಲರೂ ಕೂಡ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವ್ರು ಎಲ್ಲರೂ ಕೂಡ ಭೂಮಿ. ನಾನು ಬರೀ ಇದೊಂದು 5 ವರ್ಷದ ಮಾತು ಹೇಳ್ತಾನೆ. ಹಿಂದೆ ನಾನು ಇಂದಿರಾ ಗಾಂಧಿ ಕಾಲದ ಹೇಳ್ತಾ ಇಲ್ಲ, ರಾಜೀವ್ ಗಾಂಧಿ ಕಾಲದ ಹೇಳ್ತಾ ಇಲ್ಲ, ಇನ್ನೊಂದು ಹೇಳ್ತಾ ಇಲ್ಲ. ಹಿಂಗೆ ಬೇಕಾದಷ್ಟುಗಳನ್ನ ಕಾನೂನುಗಳನ್ನ ತೆಗೆದುಕೊಂಡು ಬಂದು ನಾವು ಕೂಡ siddaramaiah ನವರು ಮುಖ್ಯಮಂತ್ರಿ ಆದ್ಮೇಲೆ ಇಂಥ ಅನೇಕ ತಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವ್ರಿಗೆ ಅವರ ಜನಸಂಖ್ಯೆ ಆಧಾರದ ಮೇಲೆ ಅವ್ರಿಗೆ ಹಣ ಸೀಮಿತವಾಗಿ ಇಡಬೇಕು ಅಂತೇಳಿ ಒಂದು ವಿಧಾನಸೌಧದಲ್ಲಿ ಒಂದು ಕಾನೂನನ್ನು ತೆಗೆದುಕೊಂಡು ಬಂದು ಇವತ್ತು ನಾವು ಅದ್ರ ಪ್ರಕಾರ ಇವತ್ತು ನಾವು ನಡ್ಕೊಂಡು ನಾವು ಬರ್ತಾ ಇದ್ದೇವೆ. ಎಲೆಕ್ಷನ್ ಮುಂಚಿತವಾಗಿ ಬಂದು ನಾನು ಒಂದು ಮಾತು ಹೇಳಿದೆ, ನಿಮ್ಮಲ್ಲಿ ಬರಕ್ ಆಗಿರ್ಲಿಲ್ಲ, ನಾನು ಬೇರೆ ಕಡೆ ಬಂದಿದ್ದೆ. ಏನ್ ಹೇಳಿದೆ ಅಂದ್ರೆ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆಯತ್ತ ಮಹಿಳೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದರೆ ಮಾತ್ರ ಚಂದ ಅಂತ ಒಂದು ಮಾತು ಹೇಳಿದ್ರು. ಈ ದಾನ ಧರ್ಮ ಮಾಡುವ ಕೈ ಅಧಿಕಾರಕ್ಕೆ ಬಂದ ಮೊದಲನೇ ದಿನ ನಾವು 10-12 ಜನ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು. ಮಾಡಿದಿನ ಕ್ಯಾಬಿನೆಟ್ಗೆ ಹೋಗಿ ಏನ್ ಮಾತು ಕೊಟ್ಟಿದ್ದೇವೆ, 5 ಗ್ಯಾರಂಟಿ. ನಮ್ಮ ಉದಯ್ ಶೆಟ್ರು ಅವ್ರು ಹೇಳ್ತಿದ್ರು, ನಮ್ಗೊಂದು ಚೀಟಿ ಕೊಟ್ಟಿದ್ರು, ಚೀಟಿ ಮನೆ ಮನೆ ಹೋದ ತಕ್ಷಣ ಇದು ಸಾಧ್ಯನೇ ಇಲ್ಲ ಅಂತ ಹೇಳಿ ನಮ್ಮ ಕಾರ್ಯಕರ್ತರು ಕೇಳ್ತಾ ಇದ್ರು ಅಂತೇಳಿ. ನುಡಿದಂತೆ ನಡಿಬೇಕು, ಬಸವಣ್ಣ ನಾಡಲ್ಲಿ ಇದ್ದೇವೆ. Congress ಶಕ್ತಿ ಈ ದೇಶದ ಶಕ್ತಿ, Congress ಇತಿಹಾಸ ಈ ದೇಶದ ಇತಿಹಾಸ, Congress ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ ಅಂತ ಹೇಳಿ ನಾವ್ ಏನ್ ಮಾತು ಕೊಟ್ಟಿದ್ದೇವೆ.